Prasad ಅವ್ರ ತಲೆ ಮೇಲೆ.
ಅಮ್ಮವ್ರು, ಈಗ ನಿಮ್ಮ ಅಡ್ಡ ಹೆಸರು ಏನಂತಾರೆ ಈಗ?
ಪಂಚವಣಿಗೆ ಮಠ ಅಂತ.
ಪಂಚ
ಓಣಿಗಿ ಮಠ.
ಪಂಚವಾಣಿ ಪಂಚವಾಣಿ ಪಂಚವಾಣಿ.
ಪಂಚ ಓಣಿಗಿ ಮಠ.
ಸಿದ್ಧಾರೂಢರು ಹುಬ್ಬಳ್ಳಿ ಮಠದೊಳಗಿದ್ದಾಗ ಈ ಚೆನ್ನಯ್ಯ ಪಂಚವಣಿಗೆ ಮಠ ಅವರು ಸಿದ್ಧಾರೂಢರ ಪರಮ ಶಿಷ್ಯರು. ಅವರು ಪ್ರತಿದಿನ ಸಿದ್ಧಾರೂಢರಿಗೆ ಭೇಟಿಯಾಗಿ ಅವರಿಗೆ ಅವರನ್ನ ಅವರಿಗೆ ದರ್ಶನ ತಗೊಂಡು ಬಂದ ಪ್ರಸಾದ ಮಾಡ್ತಿದ್ರು. ಅಂಥವ್ರು ಆ ಅಷ್ಟೊಂದು ಪ್ರಿಯ ಶಿಷ್ಯರಾದಾಗ ಅತ್ಯಂತ ಗುರುಗಳಿಗೆ ಆತ್ಮೀಯರಾದರು. ಒಂದು ದಿನ ಇವ್ರಿಗೆ ಏನ್ ಮಾಡ್ತಾವ, ಆ ಚೆನ್ನೈನವ್ರಿಗೆ ಕನಸು ಬಿತ್ತು. ಕನಸು ಏನಂತ ಬಿತ್ತಂದ್ರ, ಇಲ್ಲೆಲ್ಲ ನೀರಿನ ಅಭಾವ ಇತ್ತು. ಆ ನೀರಿನ ಅಭಾವ ಇದ್ದಾಗ ನೀರು ಏನ್ ಮಾಡ್ಬೇಕಪ್ಪ ಅಂತ ಹೇಳಿ ಇವ್ರು ಚಿಂತೆ ಮಾಡ್ಕೊಂಡು ಮನ್ಕೊಂಡಿದ್ರು. ಸಿದ್ಧಾರೂಢರು ಕನಸಿನ ಬಂದು ಏನ್ ಹೇಳಿದ್ರು, ಚೆನ್ನಯ್ಯ ಯಾಕೆ ಚಿಂತೆ ಮಾಡ್ತೀಯ, ನಿನ್ ಮನ್ಯಾಗ ನೀರ್ ಐತಿ, ಅದಕ್ಕ ನೀ ಅದನ್ನ ಬಳಸುವ ಅಂತ ಹೇಳಿದ್ರಂತ. ಅದು ಮುಂಜಾನೆ ಎದ್ದ ಮೇಲೆ ಇವ್ರಿಗೆ ಅಜ್ಜಾರ್ ಹಿಂಗ್ಯಾಕೆ ಹೇಳಿದ್ರು ಅಂತ ಹೇಳಿ ಗೊತ್ತಾಗ್ಲಿಲ್ಲ. ಗೊತ್ತಾಗ್ಲಾರ ಸಲುವಾಗಿ ಏನ್ ಮಾಡಿದ್ರು ಅವರು, ಅಜ್ಜಾರ್ನೇ ಕೇಳೋಣ ಅಂತ ತಮ್ಮ ದಿನನಿತ್ಯದ ಜಳಕ ಪೂಜೆಗಳನ್ನೆಲ್ಲ ಮುಗಿಸ್ಕೊಂಡು ಮಠಕ್ಕೆ ಹೊಂಟಿದ್ರು. ಅಷ್ಟಂದ್ರ ಈ ಕನಸಿನ ಬಗ್ಗೆ ಏನೂ ಗೊತ್ತಾಗ್ಲಾರ್ದಂಗಾಗಿ ಸಿದ್ಧಾರೂಢ ಅಪ್ಪಗಳನ್ನ ಕೇಳ್ಬೇಕಂತ ಹೇಳಿ ಅವ್ರು ತಮ್ಮ ಇನ್ನೊಬ್ಬರ ಮಿತ್ರರೊಂದಿಗೆ ಸಿದ್ಧಾರೂಢರ ಭೇಟಿಯಾಗಿ ಹೊಂಟಿದ್ರು. ಅಷ್ಟಂದ್ರೆ ಸಿದ್ಧಾರೂಢರು ಟಾಂಗಾದಿಂದ ಇಲ್ಲಿಗೆ ಹೊಂಟಿದ್ರು. ನ್ಯೂ ಇಂಗ್ಲೀಷ್ ಸ್ಕೂಲ್ ಹತ್ರ ಭೇಟಿ ಆಯ್ತು ಅವ್ರದ್ದು. ಭೇಟಿ ಆದಾಗ ಯಾಕೋ ಚೆನ್ನಯ್ಯ ಈ ಕಡೆ ಹೊಂಟಿಯಲ್ಲ ಅಂತ ಅಜ್ಜರ್ ಕೇಳಿದಾಗ, ಯಪ್ಪ ರಾತ್ರಿ ಒಂದು ಕನಸು ಬಿತ್ತು, ನೀ ಹಿಂಗ್ ಹೇಳಿದ್ದಿ, ಅದಕ್ಕೆ ನನಗೆ ಏನೂ ತಿಳಿಲಿಲ್ಲ, ನಿನಗೆ ಕೇಳ್ಬೇಕಂತ ಹೊಂಟೀನಿ ಅಂತ ಹೇಳಿದ್ರು. ಅವಾಗ ಸಿದ್ಧಾರೂಢ ಇಲ್ಲ, ನಾನು ಅದ್ರ ಸಲುವಾಗಿ ನಿನ್ನ ಮನೆಗೆ ಹೊಂಟೀನಿ, ನಡಿ ನಿನ್ನ ಮನೆಗೆ ಅಂತ ಇಲ್ಲಿ ನಿಮ್ಮ ಮನೆಗೆ ಬಂದ್ರು. ಬಂದ ಮೇಲೆ ಅವ್ರು ಏನ್ ಮಾಡಿದ್ರು, ಒತ್ತಟ್ಟಿ ಇದನ್ನ ಹಾಕೊಂಡು ಅಪ್ಪ ಅಪ್ಪರ ಗದಿಗೆ ಮೇಲೆ ಉಚಿತಾಸನ ಮೇಲೆ ಕುಂದಿರ್ಸಿದ್ರು. ಕುಂತ ಮೇಲೆ ಚೆನ್ನಯ್ಯನವ್ರು ಕೇಳಿದ್ರು, ಅಪ್ಪ ಹಿಂಗೈತಿ ನೀರಿನ ಪರಿಸ್ಥಿತಿ ಹೆಂಗಂದಾಗ, ಇಲ್ಲ ಇದು ಮಾಡು, ಇಲ್ಲಿ ನಿನ್ನ ಕೈಯಿಂದ ಒಂದು ಮಳ ನಾಲ್ಕು ಬಟ್ಟ ಇಂಥವು ಮೂರು ಇಲ್ಲಿ ಜಗತ್ ತೋರ್ಸಂತ ನಾವು ಮೂರು ಚೌಕ್ ಹಾಕಿದ್ರು ಅವ್ರು. ಮೂರು ಚೌಕ್ ಹಾಕಿದ್ಮೇಲೆ ಇದನ್ನ ಹಡ್ಡ ಅಂತೇಳಿ ಹಚ್ಚಿದ್ರು. ಅದನ್ನ ಏನ್ ಮಾಡಿದ್ರು, ಒಂದು ಹಡ್ಡಿದ್ರು, ಅದ್ರೊಳಗೆ ಸೌಳ್ ನೀರು ಬಂತು. ಮತ್ತೊಂದು ಹಡ್ಡಿದ್ರು ಸಪ್ಪು ನೀರು ಬಂತು. ಇನ್ನೊಂದು ಹಡ್ಡಿದ್ರು ಅದು ಸಿಹಿ ನೀರು ಬಂತು. ಇವು ಮೂರು ಕೂಡಿಸಿ ಸಂಗಮ ಇವನ್ನೆಲ್ಲಾನು ಕೂಡಿಸಿ ಇದು ಮಾಡ್ರಿ ಅಂದ್ರೆ ಎಲ್ಲ ಕೂಡಿಸಿ ಅವ್ರು ಏನ್ ಮಾಡಿದ್ರು, ಒಂದು ಬಾವಿ ಟೈಪ್ ತೆಗೆದ್ರು. ಬಾವಿ ತೆಗೆದು ಎಲ್ಲಾರ್ಗಿ ಬಳಸ್ಲಿಕ್ಕ ಈ ಓಣಿನ ನೀರಿನ ಅಭಾವವನ್ನ ತೀರ್ಸಿದ್ರು ಸಿದ್ಧಾರೂಢರು.
ಆ ಸಿದ್ಧಾರೂಢ ಅಜ್ಜ ಅವರು ತಮ್ಮ ಕೈಯಲ್ಲಿಂದ ಕೋಲಿನಿಂದ ತೋರಿಸಿ ಜಾಗದೊಳಗ ಮೂರು ತಗ್ಗುಗಳನ್ನ ಅವರು ಗುದ್ಲಿ ಸಲಿಕೆ ಹಚ್ಚಿ ತೆಗಿಲಿಲ್ಲ. ಅವ್ರ ಏನ್ ಮಾಡಿದ್ರು, ಚಾಳ ಚಾಣ ಮತ್ತು ಉಳಿಯಿಂದ ತಗ್ಗು ತೆಗೆದ್ರು. ಮೂರು ತಗ್ಗ ಸಾಧಾರಣ ಒಂದು ಪೂಟದಷ್ಟು ತಗ್ಗು ತೆಗೆದಾಗ ಎಲ್ಲದ್ರಾಗ ಗುಂಡೆ ಒಳಗೆ ನೀರು ಬಂತು. ಎಲ್ಲಾ ನೀರುಗಳನ್ನ ನೋಡಿದ್ರು. ಒಂದು ನೀರು ಸೌಳು ಬಂತು. ಅದಕ್ಕೆ ಅವ್ರು ಏನಂದ್ರು, ಗಂಗಾ ನದಿ ಅಂದ್ರು. ಇನ್ನೊಂದು ಸಪ್ಪು ಬಂತು, ಸಪ್ಪು ಬಂದಿದ್ದಕ್ಕೆ ಯಮುನಾ ನದಿ ಅಂದ್ರು. ಮತ್ತೊಂದು ನೀರು ಸಿಹಿ ಬಂದಿದ್ದಕ್ಕೆ ಸರಸ್ವತಿ ಅಂದ್ರು. ಈ ಮೂರು ಕೂಡಿಸಿ ಕೂಡಿಸಿದ್ರ ಒಳ್ಳೆ ನೀರ್ ಆಕತಿ ಕುಡಿಲಿಕ್ಕಂತ ಹೇಳಿದ್ರು. ಆ ಪ್ರಕಾರ ಅವು ಮೂರು ನೀರನ್ನ ಕೂಡುವಂಗ ಬಾವಿ ತೆಗೆದ್ರು. ಆ ಬಾವಿಯಿಂದ ಎಲ್ಲಾರು ಏನ್ ಮಾಡಕತ್ರು, ಎಲ್ಲ ಕಾಲಿಟ್ಟು ಕಾಲಿಟ್ಟು ನೀರು ಒಯ್ತಾರಂತ ಆ ಬಾವಿಗೆ ಮ ಇದನ್ನ ಮಾಡ್ಕೊಂಡು ಸುತ್ತಲ ಮಾಡಿ ನೀರು ಒಯ್ಯಂಗ್ ಮಾಡಿದ್ರು. ಅದು ಬಹಳ ದಿನಗಳವರೆಗೆ ನಡ್ಕೊಂಡು ಬಂತು. ಆಮೇಲೆ ಬರ್ತಾ ಬರ್ತಾ ಮುಂದೆ ದಿನಗಳು ಬಂದಂಗ ಸುತ್ತಲ ಎಲ್ಲ ಕೊಳವೆ ಬಾವಿಗಳಾದವು. ಕೊಳವೆ ಬಾವಿಗಳಾದಾಗ ಈ ನೀರಿನ ಜಲ ಏನತ್ತಲ್ಲ ಕಡಿಮೆ ಆಯ್ತು. ಕಡಿಮೆ ಆದಾಗ ಆ ಕಡಿಮೆ ಆಗ್ತಾ ಬಂತಲ್ಲ, ಅವಾಗ ಇವ್ರ ಮನೆಯವರು ತಮ್ಮ ಮನೆಯನ್ನ ಪುನರುಜ್ಜೀವನಗೊಳಿಸುವ ಸಲುವಾಗಿ ಆ ಬಾವಿ ಇದ್ದ ಬಾವಿಯನ್ನು ಮುಚ್ಕೊಂಡು ಅದನ್ನು ಕುರುವಾಗಿ ಈಗ ಇದನ್ನು ಉಳಿಸ್ಬಿಟ್ಟಿದ್ರು.
ಅನ್ನೋರು ಈ ಮನೆ ಮುಖ್ಯ ಮೊದಲ್ರಿ. ಅವರಿಗೆ ಪಾದ ತೊಳೆದ ದಿನಾನು ನಮ್ಮ ಅಮ್ಮಾರ ಏನಾರ ಹೊಟ್ಟಿಗೆ ತಗೊಂತಿದ್ರಂತ್ರಿ. ಅವ್ರ ಎಲ್ಲಿ ನೀರ ಸಿಗ್ಲಿಲ್ಲ ಅಂತ್ರಿ ಅವ್ರಿಗೆ. ಏನ್ ಮಾಡ್ಬೇಕಪ್ಪ, ನಾವು ಒಂದ್ ಹೊತ್ತು ಉಂಡ್ರ ಒಂದ್ ಹೊತ್ತು ಉಪವಾಸ ಮಕ್ಕೋಬೇಕು, ಹೆಂಗ್ ಮಾಡ್ಬೇಕು ಅಂತೇಳಿ ವಿಚಾರ ಮಾಡಿ ಮಕ್ಕೊಂಡ್ರಂತ್ರಿ. ಮುಂಜಾನೆ ಎದ್ದು ಕನಸು ಬಿದ್ದಿತ್ತಂತ್ರಿ ಅಜ್ಜಾರಿಗೆ. ಹಿಂಗ ಮೂರ್ ಬಾವಿ ನಾವು ಬರ್ತೇವಿ, ನೀ ಯಾಕೆ ಚಿಂತೆ ಮಾಡ್ತಿ ಅಂದ್ರಂತ್ರಿ. ಮೊದಲ ಗದ್ದಿಗೆ ಇತ್ರಿ ಇದು, ಕೆಳಗ ಅಷ್ಟ ಕಮಾನ್ ಹೆಂಗ ಇಟ್ಟಿದ್ರಿ ಅಜ್ಜಾರು. ಅಲ್ಲಿ ಚೌಕಾಗಿ ಏನ್ ಎರಡ ಕಲ್ಲನ್ನ ಅಷ್ಟ ಇತ್ರಿ ಅದು. ಅದ ಪಾಟುಣಿಗೆ ಇದ್ದು ರೀ ನಾಲ್ಕು. ಈಗ ಅದನ್ನೆಲ್ಲ ಬಂದ್ ಮಾಡಿ ನಾವು ಬಿಲ್ಡಿಂಗ್ ಹಾಕ್ಸಿದ್ವಲ್ರಿ. ಏನ್ ಬಾಯಿ ಇರ್ಲಿ, ಮಂದಿ ಬಂದ್ರ ನಿಂದ್ರಾಕ ಕುಂದ್ರಾಕ ಬರ್ತೈತಿ ಅಂತೇಳಿ ದೊಡ್ಡದು ಮಾಡ್ಸೇವ್ರಿ ಈಗ. ಅದ್ರಾಗ ಆದ್ರೂ ನೀರ್ ಬರೋದ್ ಏನ್ ತಪ್ಪಿಲ್ರಿ, ಬಂದ ಬರ್ತಾವ್ರಿ,
ಯಾವಾಗ್ಲೂ ಅಲ್ಲ, ಯಾವಾಗ್ಲೂ
ಅವಾಗಿಂದ ಬರ್ತಾವ್ರಿ. ಯಾವಾಗ್ಲೂ ನೀರ್ ಅದಾವ್ರಿ, ಒಂದ್ ವರ್ಷಾನ್ಗಟ್ಲೆನು ನೀರ್ ಇರುವರಿ.
ಈ ವರ್ಷ ಆಗ್ರಿ ತಪ್ಪಿ.
ಹ್ಮ್ ಹ್ಮ್.
ಶ್ರಾವಣದಾಗ ಊಟ ಹಾಕಿಸ್ತೇವ್ರಿ.
ಈಗ ಅವಾಗಿನ ಕಾಲದಾಗ ಹೇಳ ನೀನೇ.
ಏ ನನಗ್ ಗೊತ್ತಿಲ್ಲ. ಆದ್ರೆ ಅವಾಗಿಂದಲ್ಲ, ಈಗ ಆರ್ ಏಳು ಶ್ರಾವಣ ಮಾಸದಾಗ ಪ್ರತಿ ವರ್ಷನೂ ರುದ್ರಾಭಿಷೇಕ ಮಾಡಿ ಅನ್ನ ಸಂತರ್ಪಣೆ ಮಾಡ್ತಿದ್ವಿ. ಇವಾಗ್ಲೂ ಕೂಡ ಅದ ಮುಂದುವರಿಯಾಕತೈತಿ. ಶ್ರಾವಣದಾಗ ಪೂಜಾ ಮಾಡಿಸ್ತೇವಿ, ಊಟ ಹಾಕಿಸ್ತೇವಿ, ಎಲ್ಲಾ ವಿಜೃಂ ವಿಜೃಂಭ ವಿಜೃಂಭಣೆಯಿಂದ ಮಾಡ್ತೇವಿ.
ಈಗ ನಾವು ಹುಬ್ಬಳ್ಳಿ ಶಹರದಲ್ಲಿರುವಂತಹ ಮಂಗಳವಾರ ಪೇಟೆಯ ರುದ್ರಾಕ್ಷಿ ಮಠಕ್ಕೆ ನಾವು ಭೇಟಿ ಕೊಟ್ಟಿದ್ದೇವೆ. ಇನ್ನು ಸಿದ್ಧಾರೂಢ ಚರಿತ್ರೆಯಲ್ಲಿಯೂ ಕೂಡ ರುದ್ರಾಕ್ಷಿ ಮಠದ ಪ್ರಸ್ತಾಪ ಬರ್ತದೆ. ಅಂದ್ರೆ ರುದ್ರಾಕ್ಷಿ ಮಠಕ್ಕೆ ಹೇಗೆ ಫೇಮಸ್ ಆಗಿತ್ತಪ್ಪ ಅಂತಂದ್ರೆ, ಪ್ರಸಿದ್ಧಿ ಬಂತಂತಂದ್ರೆ ಆಧ್ಯಾತ್ಮ ತತ್ವದಲ್ಲಿ ನಿಜಗುಣರ ಶಾಸ್ತ್ರವನ್ನೇ ಕೂಡ ಅವರು ಪ್ರತಿಪಾದನೆ ಮಾಡ್ಕೊತ ಬಂದಿದ್ದಾರೆ. ಸಿದ್ಧಾರೂಢರು ಕೂಡ ನಿಜಗುಣರ ಶಾಸ್ತ್ರವನ್ನೇ ಪ್ರತಿಪಾದನೆ ಮಾಡೋರು. ಅದಕ್ಕೆ ಇಲ್ಲಿ ಭಕ್ತರ ಮೇರೆಗೆ ಪ್ರತಿ ವರ್ಷ ಇಲ್ಲಿ ಉತ್ಸವ ಆಗ್ತಿತ್ತು. ಆವಾಗ ಸಿದ್ಧಾರೂಢರನ್ನ ಉಪ್ಪಿನ ಬಸಪ್ಪ ಅಂತ ಹೇಳೋರು. ಇವರೆಲ್ಲ ಈ ಓಣಿಯ ಪ್ರಮುಖರು ಪಲ್ಲಕ್ಕಿಯೊಳಗೆ ಕೂಡಿಸ್ಕೊಂಡು ಸಿದ್ಧಾರೂಢರನ್ನ ರುದ್ರಾಕ್ಷಿ ಮಠಕ್ಕೆ ಕರ್ಕೊಂಬಂದು ನಿಜಗುಣರ ಶಾಸ್ತ್ರ ಬೋಧೆಯನ್ನು ಅವ್ರ ಕಡೆಯಿಂದ ಪ್ರಚಾರ ಮಾಡಿಸ್ತಿತ್ತು. ಈಗಲಾದರೂ ಕೂಡ ಈ ಇಲ್ಲಿ ನಿಜಗುಣ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಪ್ರತಿನಿತ್ಯ ಮುಂಜಾನೆ ಎಂಟರಿಂದ ಒಂಬತ್ತು ಗಂಟೆಯೊಳಗೆ ನಿಜಗುಣರ ಶಾಸ್ತ್ರ ಹಾಗೂ ಬಸವಶಾಸ್ತ್ರವನ್ನು ಕೂಡ ಇಲ್ಲಿದ್ದ ಸ್ವಾಮೀಜಿಯವರು ಪ್ರತಿಪಾದನೆ ಮಾಡ್ಕೋತಾ ಬಂದಿದ್ದಾರೆ. ಈಗ Prasad ಈಗೇನು ಪ್ರಸಾರ ಮಾಡ್ತಿದ್ದಾರಲ್ಲ, ಸಿದ್ಧಾರೂಢ ಮಠದ ಇತಿಹಾಸ ಅಂತ ಹೇಳಿ ಹೆಡ್ಡಿಂಗ್ ಲೈನ್ ಕೊಟ್ಟಿದ್ದಾರೆ. ಅರ್ಥ ಇಷ್ಟ, ಸಿದ್ಧಾರೂಢ ಮಠದ ಸ್ಥಾಪನೆ, ಸಿದ್ಧಾರೂಢರ ಮಠದಲ್ಲಿ ಕಟ್ಟಡದಂತಹ ಸೇವೆ ಯಾಕಾಯಿತು, ಯಾವ ಸಂದರ್ಭದಲ್ಲಿ ಏನೇನು ಘರ್ಷಣೆಗಳಾದವು, ಇದರ ಮೂಲ ಉದ್ದೇಶ ಏನು, ತತ್ವಗಳೇನು, ಇದು ಅನ್ನುವಂಥದ್ರ ಕೂಲಂಕುಷವಾಗಿ ಇತಿಹಾಸ ಪ್ರಜ್ಞೆಯಿಂದ ಈ ಟ್ಯೂಬಲ್ ಈ ಚಲನ ಕೂಡ ಅವರು ಪ್ರಸಾರ ಮಾಡ್ತಿದ್ದಾರೆ. ದಯವಿಟ್ಟು ಭಕ್ತರು, ಸಿದ್ಧಾರೂಢರ ಅಭಿಮಾನಿಗಳು ಇದನ್ನು ಕೂಲಂಕುಷವಾಗಿ ನೋಡಿ, ಪ್ರೀತಿಯಿಂದ ನೋಡಿ, ಭಕ್ತಿಯಿಂದ ಇದನ್ನು ನಿಮ್ಮ ಸ್ನೇಹಿತರಿಗೆ ಅಥವಾ ನಿಮ್ಮ ಬಂಧು ಬಾಂಧವರಿಗೆ ಇದನ್ನು ಹಂಚ್ಕೋಬೇಕಂತ ಹೇಳಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಬೇಕಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ಸಬ್ಸ್ಕ್ರೈಬ್ ಮಾಡಿ.